ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ಬಂದಿರೋದು ಏನು ಮಾತಾಡಲಿಕ್ಕಪ್ಪ ಅಂತಂದರೆ ನಮ್ಮ ದೇಶದಲ್ಲಿರುವಂತಹ ನಿರುದ್ಯೋಗದ ಬಗ್ಗೆ. ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಮ್ಯಾನಿಫೆಸ್ಟೋದಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಸೃಷ್ಟಿ ಮಾಡಿದಾರಾ? ದೇವರಣೆ ಆಗಿಲ್ಲ ಸ್ನೇಹಿತರೆ. ಒಂದು ವೇಳೆ ಸೃಷ್ಟಿ ಮಾಡದೇ ಇರೋದಕ್ಕೂ ಕೂಡ ಅನೇಕ ಕಾರಣಗಳಿದ್ದಾವೆ. ಮತ್ತು ಇನ್ನೊಂದು ವಿಷಯ, ನಮ್ಮ ದೇಶದಲ್ಲಿ ನಿರುದ್ಯೋಗ ಆಗಲಿಕ್ಕೆ ದೊಡ್ಡ ಕಾರಣ ಏನು ಗೊತ್ತಾ? ಹೇಳ್ತಾ ಹೋಗ್ತೀನಿ ಕೇಳಿ. ಓದ್ತಾ ಇದ್ದಾರೆ, ಎಲ್ಲರೂ ಓದ್ತಾ ಇದ್ದಾರೆ. ಈಗ ಸರ್ವ ಶಿಕ್ಷಣ ಅಭಿಯಾನ ಅಂತ ಇದೆಯಲ್ಲ, ಅದರಿಂದ ಎಲ್ಲ ಓದ್ತಾ ಇದ್ದಾರೆ. ಓದಲಿ ರೀ, ಯಾರು ಅನಕ್ಷರಸ್ಥರಾಗೋದು ಬೇಕಾಗಿಲ್ಲ. ನಾನು ಕೂಡ ಅದನ್ನೇ ಕೇಳೋದು. ಅನಕ್ಷರಸ್ಥರಾದರೆ ಏನಾಗುತ್ತೆ ಅಂತಂದರೆ ಮೂಢನಂಬಿಕೆಗಳು ಜಾಸ್ತಿ ಆಗ್ತವೆ. ಇನ್ನೊಂದು ವಿಷಯ, ಈ ಒಂದು ಏನಂತಾರೆ, ಹಿಂದಿನ ಕಾಲದಲ್ಲಿ ಮೂಢನಂಬಿಕೆಗಳು ಹುಟ್ಕೊಂಡ್ರೆ ಅದು ಹಂಗೆ ಇದ್ದೋಗ್ಬಿಡ್ತಿತ್ತು, ಅದನ್ನು ಸಾಯ್ಸೋಕ್ಕಾಗಿರಲಿಲ್ಲ. ಆದರೆ ಈಗ ಮೂಢನಂಬಿಕೆಗಳು ಹುಟ್ಕೊಳ್ತವೆ, ಹಂಗೆ ಸತ್ತೋಗ್ತವೆ, ಆ ರೀತಿ ಆಗಿದೆ. ಅದೇನೇ ಇರಲಿ, ನಿರುದ್ಯೋಗ ಸಮಸ್ಯೆ ಯಾಕೆ ಆಗ್ತಾ ಇದೆ ಜಾಸ್ತಿ ಅಂತ ಅನ್ನೋದಾದರೆ, ಎಲ್ಲ ಓದಿದ್ದಾರೆ, ಕೆಲಸ ಸಿಕ್ಕಿರೂ ಕೂಡ ಆ ಕೆಲ್ಸಕ್ಕೆ ಹೋಗೋದಿಲ್ಲ, ಮನೇಲೇ ಇರ್ತಾರೆ. ಆದರೂ ಹೇಳ್ತಾರೆ ನಿರುದ್ಯೋಗ ಅಂತ. ಕೆಲಸ ಸಿಕ್ಕಿರೋದು ಮಾಡಲ್ವಲ್ಲ, ಇನ್ನೇನು ನಿರುದ್ಯೋಗ ಆಗದಿರ. ಮತ್ತು ನಾನು ಎಮ್ ಎ ಓದಿದ್ದೀನಿ, ಎಮ್ ಟೆಕ್ ಓದಿದ್ದೀನಿ, ನನಗೆ ತಕ್ಕನಾದ ಕೆಲಸನೇ ಬೇಕು. ನಾನು ಬಿ ಎಸ್ ಸಿ ಮಾಡಿದ್ದೀನಿ, ನನಗೆ ತಕ್ಕನಾದ ಕೆಲಸನೇ ನನಗೆ ಬೇಕು. ನನಗೆ ಕ್ವಾಲಿಫಿಕೇಷನ್ ಏನಿದೆಯೋ ಅದಕ್ಕೆ ತಕ್ಕನಾದ ಕೆಲಸನೇ ಬೇಕು, ನಾನು ಇಲ್ಲಾಂದರೆ ಮಾಡೋದಿಲ್ಲ ಅನ್ನೋ ಒಂದು ಮಾತುಗಳು ತುಂಬ ಜಾಸ್ತಿ ಆಗಿದೆ. ಆ ಒಂದು ಉದ್ದೇಶದಿಂದ ಕೆಲಸ ಹೋಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಮತ್ತು ನಿರುದ್ಯೋಗ ಆಗಿದೆ ಅಂತ ಹೇಳ್ತಾರೆ ಅಷ್ಟೆ. ಆಯ್ತಪ್ಪ, ಇಲ್ಲಿ ಏನಾರು ಒಂದು ಕೆಲಸ ಮಾಡಿಸೋಣ ಅಂತ ಬಂದರೆ ಯಾರೂ ಸಿಗಲ್ಲ ರೀ, ವರ್ಕರೇ ಸಿಗಲ್ಲ ಅಂತಾರೆ. ಆ ಹಿಂಗಿದ ಮೇಲೆ ಹೇಗೆ? ಎಲ್ಲರೂ ಕೂಡ ಈಸಿ ಕೆಲಸ ಬೇಕು, ಟಫ್ ಕೆಲಸ ಬರಬಾರ್ದು, ಈ ರೀತಿಯಾಗಿದೆ. ಏನು ಮಾಡೋದು ಅಲ್ವಾ ಸ್ನೇಹಿತರೆ? ನಿರುದ್ಯೋಗಕ್ಕೆ ಕಾರಣ ಇದೊಂದೇ, ಸಿಕ್ಕಿದ ಕೆಲಸ ಮಾಡ್ಕೊಂಡು ಹೋಗಲ್ಲ ಎಲ್ಲರೂ. ಹಾಂ, ಇದೇ ಕೆಲಸ ಸಿಗಬೇಕು, ಅದೇ ಕೆಲಸ ಬೇಕು ಅಂತ ಹಠ ಹಿಡಿತಾರೆ. ಅದರಿಂದ ನಿರುದ್ಯೋಗ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಕಿಕ್ ಸಿಕ್ಕಿದ ಕೆಲಸ ಮಾಡ್ಕೊಂಡೋದ್ರೆ ನಿಜಕ್ಕೂ ಕೂಡ ನಿರುದ್ಯೋಗ ನಿರ್ಮೂಲನೆ ಆಗುತ್ತೆ, ಮತ್ತು ಇನ್ನೇನಿಲ್ಲ. ಮತ್ತು ಯುವಕರು ಅಂದರೆ ಗಂಡು ಮಕ್ಕಳು ಜಾಸ್ತಿ ನಿರುದ್ಯೋಗಿಗಳಾಗ್ತಾ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಮೊದಲೆಲ್ಲ ನಿರುದ್ಯೋಗ ಸಮಸ್ಯೆ ಗಂಡಸರಿಗೆ ಇರಲಿಲ್ಲ. ಯಾಕಪ್ಪ ಅಂದರೆ ಈಗ ಜಾಸ್ತಿ ಆಗ್ತಾ ಇರೋದು ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಲೇಡೀಸಿಗೆ ಕೊಡ್ತಾ ಇದೆ. ಗಂಡಸರು ಎಷ್ಟು ಜನ ಇದ್ರೋ ಅಷ್ಟೇ ಜನ ಇದ್ದಾರೆ. ಅದರಲ್ಲಿ ಇವರಿಗೆ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಕೊಟ್ಟರೆ ಮೀಸಲಾತಿ ಅಲ್ಲದೆ ಇರೋದು ಇನ್ನು ಅರವತ್ತೇಳು ಪರ್ಸೆಂಟು. ಅರವತ್ತೇಳು ಪರ್ಸೆಂಟಲ್ಲೂ ಇವರು ಕಾಂಪೀಟ್ ಮಾಡ್ಬೋದು. ಅವರಿಗೆ ಮೀಸಲಾತಿ ಇರಲಿ, ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಮೀಸಲಾತಿ ಇದ್ದಿದ್ದರೆ ಏನೂ ಮಾಡ್ತಿರಲಿಲ್ಲ. ಆದರೆ ಮೂವತ್ತು ಪರ್ಸೆಂಟ್ ಮೀಸಲಾತಿ, ಇನ್ನು ಮುಂದೆ ಕಾಂಗ್ರೆಸ್ ಸರ್ಕಾರ ಬಂದರೆ ಐವತ್ತು ಪರ್ಸೆಂಟ್ ಮೀಸಲಾತಿ ಅಂತ ಆಯ್ತಂತೆ. ಆವಾಗ ಅದು ಏನು ಮಾಡಬೇಕೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಐವತ್ತು ಪರ್ಸೆಂಟ್ ಮೀಸಲಾತಿ ಅಂತಂದುಬಿಟ್ರೆ ನಮಗಂತೂ ತಲೆ ಕೆರ್ಕೊಳ್ಳೋವಷ್ಟು ಇದಾಗುತ್ತೆ ಹುಡುಗರಿಗೆ. ಆದ್ದರಿಂದ ಸ್ನೇಹಿತರೆ, ಯೋಚನೆ ಮಾಡಿ ಮತ ಹಾಕಿ, ಯಾವ್ರಿಗೆ ಮತ ಹಾಕ್ಬೇಕಾದ್ರೂ ಕೂಡ. ಸ್ನೇಹಿತರೆ, ಇದೇ ಕಾರಣ ಮೂವತ್ತ್ಮೂರು ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ಟು ಇನ್ನು ಅರವತ್ತೇಳು ಪರ್ಸೆಂಟು ಏನು ಮಾಡಬೇಕು? ಅದರಲ್ಲೂ ಕೂಡ ಎಷ್ಟೋ ಕಂಪ್ನಿಗಳು ಮೂವತ್ತ್ಮೂರು ಪರ್ಸೆಂಟ್ ಮೀಸಲು ಅಂತ ಇದ್ದರೆ ಮೂವತ್ತ್ಮೂರು ಪರ್ಸೆಂಟ್ಗಿನ್ನ ಜಾಸ್ತಿ ಕೂಡ ತಗೊತಾ ಇದ್ದಾರೆ. ಹಾಂ, ಹಿಂಗೆ ಲೇಡೀಸಿಗೆ ಮಾತ್ರ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಅಂತ ಇದೆ, ಗಂಡಸ್ರಿಗೆ ಎಲ್ಲಿದೆ? ಹಾಂ, ಯುವಕರು ನಿರುದ್ಯೋಗಿಗಳಾಗ್ತಾ ಇರೋದು ಇದೇ ರೀತಿ. ಆ ರೀತಿ ಬಿಟ್ಟರೆ ಇನ್ಯಾವ ರೀತಿಯೂ ನಿರುದ್ಯೋಗಿಗಳಾಗ್ತಾ ಇಲ್ಲ. ಹಾಂ, ಇದರ ಕಡೆ ಸರ್ಕಾರ ಗಮನ ಕೊಡಬೇಕು ಮತ್ತು ಯುವಕರು ಎಚ್ಚೆತ್ಕೋಬೇಕು. ಮೊದಲು ಯುವಕರು ಸಂಘಟಿತರಾಗಬೇಕು. ಪದೇ ಪದೇ ಈ ಗಂಡು ಪ್ರಾಣಿಗಳ ವಿರುದ್ಧ, ಗಂಡು ಪ್ರಾಣಿಗಳ ಶೋಷಣೆ ಮಾಡುವುದರ ವಿರುದ್ಧ ಯಾವಾಗ ಸೆಟೆದು ನಿಂತ್ಕೋತಾರೋ ಅವತ್ತೇ ಈ ಒಂದು ಸಮಾಜ ಬುದ್ಧಿ ಕಲ್ತ್ಕೊಳ್ಳೋದು, ಹೆಣ್ಣು ಗಂಡು ಸಮಾನತೆ ಅಂತ ನೋಡೋದು. ಇಲ್ಲ ಅಂದರೆ ಗಂಡನ ಬರೀ ಡಸ್ಟ್ಬಿನ್ ಮಾಡ್ಕೊಂಡ್ ಬಿಸಾಕ್ತಾರೆ ಅಷ್ಟೇ. ಆ ರೇಂಜ್ಗೆ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ಒಂದು ವಿಡಿಯೋ ನೋಡಿ ಕಾಮೆಂಟ್ ಮಾಡಿ ಮತ್ತೆ ಇದು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.